ಟಿ ವಿ ಮಾಧ್ಯಮದವರಿಗೂ ಮತ್ತು ಯೂಟ್ಯೂಬರ್ಸ್ಗೆ ನನ್ನ ಪ್ರೀತಿಯ ನಮಸ್ಕಾರ ಪಾಪ ಶೆಟ್ಟರಿಗೆ ನಿದ್ದೆ ಇಲ್ಲ ಬಂದಾಗಲೇ ಹೇಳಿದ್ರು ನಾನು ಅದೇ ಅಂದ್ಕೊಂಡೆ ಆ ಎನರ್ಜಿ ಅವ್ರು ಒದ್ದ ಒದ್ದಾಡ್ತಾ ಇದ್ದಾರೆ ಯಾಕಂದರೆ ಆರ್ಟಿಸ್ಟಿಗೆ ಮಾತ್ರ ಗೊತ್ತಾಗತ್ತೆ ಆ ನಿದ್ದೆ ಕೆಟ್ಟು ಒಂದು ಫಂಕ್ಷನ್ ಅಂತ ಬಂದು ತಿರ್ಗಾ ಶೂಟಿಂಗ್ ಹೋಗೋದು ಅದು ಸಾರಿ ಆ್ಯಂಡ್ ಆಲ್ಸೋ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಇಲ್ಲಿ ಒಂದು ಕಾಲದಲ್ಲಿ ಈ ಒಂದು ಕಾಲ ಅಂದರೆ ಒಂದು ಇಪ್ಪತ್ತು ವರ್ಷದ ಮುಂಚೆ ನನ್ನ ತಾ ಹದಿನೈದು ರೂಪಾಯಿ ಎರಡೇ ಎಲ್ಟ ಮೊಟ್ಟ ಕನೋಣ ಅಂತ ನಾನು ಬಂದೆ ಒಂದು ಮೊಟ್ಟೆಯ ಕತೆ ಅಂತ ಇವರು ಬಂದರು ಅವತ್ತು ನನ್ನನ್ನು ಯಾವ ಮಟ್ಟಕ್ಕೆ ಆಡ್ಕೊಂಡಿದ್ರು ಅದೇ ಮಟ್ಟಕ್ಕೆ ಆಡಿಕೊಂಡ್ರೆ ನಾನು ಕೇಳಿಸ್ಕೊಂಡಿದ್ದೀನಿ ನನ್ನ ನಿಮ್ಮ ಕೊನೆಗೆ ನಾನೇ ಸರ್ವೈವರು ನೀವೇ ರೂಲರ್ ಆದ್ರಿ ಸೊ ಹಂಗಾಗಿ ನಮ್ಮನ್ನು ಆಡ್ಕೊಂಡಂಥ ಎಲ್ಲ ಮಹಾಶಯರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು ಕಪ್ಪು ಮೊಟ್ಟೆ ನೋಡಿ ಎರಡೂ ಸೇರಿದ್ರೆ ಒಂದು ವರ್ಲ್ಡ್ ಕಪ್ ಆಗತ್ತೆ ಸೊ ಹಂಗಾಗಿ ಅದನ್ನು ಪ್ರೂವ್ ಮಾಡಿದ್ದೀವಿ ಮಾಡ್ತೀವಿ ಕೂಡ ಬಿಡೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಮಾಡೇ ಮಾಡ್ತೀವಿ ಅದಕ್ಕೋಸ್ಕರನೇ ನಾವೆಲ್ಲ ಇಲ್ಲಿ ಬಂದಿರೋದು ಅದಕ್ಕೆ ಅಷ್ಟೊಂದು ಸೈಸ್ ಇರೋದು ಅದಕ್ಕೆ ಅಷ್ಟೊಂದು ಸೈಸ್ತಾ ಇರೋದು ಅದಕ್ಕೆ ಅಷ್ಟೊಂದು ತುಂಬ ಅಬ್ಸರ್ವ್ ಕೂಡ ಮಾಡ್ತಾ ಇದ್ದೀವಿ ಇರಲಿ ಅದು ಮುಂದೆ ಮಾತಾಡೋಣ ಇನ್ನೂ ಸುಮಾರು ವೇದಿಕೆಗಳಿದೆ ನಾವೆಲ್ಲ ಸೇರಿ ಮಾತಾಡೋದಕ್ಕೆ ಯಾಕೆಂದರೆ ನೀವು ನೀವಿಲ್ಲಿ ಬಂದಾಗ ಫಸ್ಟ್ ಇದನ್ನು ನಿಲ್ಲಿಸಿದಾಗ ನನಗೆ ತಲೆಗೆ ಹೋಗಿದ್ದೆ ಅದು ಹಿಂದೆ ನಾವಿಬ್ಬರು ಅನುಭವಿಸ್ತಂತ ನೋವು ಅವಮಾನ ಈಗ ನಮ್ಮ ಶ್ರೀಕಾಂತ್ ಮಾತಾಡಿದ್ರು ಕಮೆಂಟ್ಸ್ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ರಲ್ಲ ಆವಾಗ ಆ ಪಕ್ಕದ ಮನೆಯಲ್ಲಿ ಕಮೆಂಟ್ ಮಾಡೋರು ಆ ರೋಡಲ್ಲಿ ಕಮೆಂಟ್ ಮಾಡೋರು ಏರಿಯಲ್ಲಿ ಕಮೆಂಟ್ ಮಾಡೋರು ಇವತ್ತು ಈಸಿಯಾಗಿ ಕಮೆಂಟ್ ಮಾಡಿಬಿಡ್ತಾರೆ ಸೊ ಹಂಗಾಗಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಶ್ರೀಕಾಂತ್ ಆರಾಮಾಗಿರು ನೀನೇ ಕಮೆಂಟ್ ಮಾಡಿ ವಿಷಲ್ ಓಡಿಸ್ತೀಯ ಅಂದಮೇಲೆ ಯಾಕಪ್ಪ ಎದುರ್ಕೋತೀಯಾ ಎದ್ಕೋಬೇಡ ಅದು ಇದ್ದಿದ್ದೇ ಅದು ಅದು ಅಂಟು ಕಾಯಿಲೆ ಮನುಷ್ಯನಿಗೆ ಯಾವತ್ತಿದ್ರೂ ಬಿಟ್ಬಿಡ್ಬೇಕು ಅದನ್ನು ತಲೆಗೆ ಹಾಕ್ಕೋಬಾರ್ದು ಚಟೈನ್ ನಿಮ್ಗೆ ತುಂಬ ಸಮಯ ವೇಸ್ಟ್ ಮಾಡಲ್ಲ ಪಾಪ ನಾನು ಯಾಕೆಂದ್ರೆ ನಾನು ಎಲ್ಲರೂ ಮಾತಾಡಿಸ್ತೀವಿ ಮಾತಾಡಬೇಕು ಮೊದಲನೇದಾಗಿ ಸತ್ಯಪ್ರಕಾಶ್ ಸರ್ನ ತಂದು ಕೊಟ್ಟಂಥ ಜಡೇಶ್ ನನಗೆ ದೊಡ್ಡ ಧನ್ಯವಾದ ಕಥೆನ ಸೆಲೆಕ್ಟ್ ಮಾಡಿದಂಥ ಸೂರಜ್ ಥ್ಯಾಂಕ್ ಯು ವೆರಿ ಮಚ್ ಯಾಕೆಂದರೆ ನಾನು ಫಸ್ಟು ಜಡೇಶ್ ಹೇಳಿದ್ದು ಕಥೆನ ಅವ್ರ ಮಗ ಕೇಳ್ತಾರೆ ಅಂತ ಹೌದಾ ಅವ್ರ ಮಗ ಕೇಳ್ತಾರ ಸರಿ ಹೇಳು ದಯವಿಟ್ಟು ಹೇಳು ಯಾಕೆಂದರೆ ಈ ಕತೆ ಹೆಂಗೆ ಆಯಿತು ಅನ್ನೋದನ್ನು ಒಂದು ತುಂಬ ವೆರಿ ಇಂಟ್ರೆಸ್ಟಿಂಗ್ ವಿಷಯ ಇಂಟ್ರೆಸ್ಟಿಂಗ್ ಜರ್ನಿ ಅಬ್ದು ಟೂ ಇಯರ್ಸ್ ನಾನು ಜಡೇಶ್ ಒಟ್ಟಿಗೆ ಜಡೇಶ್ ಏನು ನೋವು ತಿಂದರು ಎಷ್ಟು ಅನುಭವಿಸಿದ್ರು ಹೆಂಗೆ ಒಂದು ಪುಟ್ಟು ಮಗು ಥರ ಹತ್ತು ಅದೆಲ್ಲ ನೆನೆಸ್ಕೊಂಡಾಗ ನನ್ನ ಅವತ್ತೊಂದು ಆ ಅವತ್ತಿನ ದಿವಸ ನಾನು ತು ಎಂಥ ದಡ್ರ ಹತ್ರ ಸೇರ್ಕೊಂಡ್ಬಿಟ್ರಪ್ಪ ಅಂತ ಅನ್ಸ್ಕೊಂಡ್ವಿ ನಾನು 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 ಅಂದ್ಕೊಂಡೆ ಮನಸ್ಸಲ್ಲಿ ಆದರೆ ಇಲ್ಲ ಒಬ್ಬ ಬುದ್ಧಿವಂತನ ಕೈಯಲ್ಲಿ ಹೋಗಿ ಹೇಳಿದ ಜನಕ್ಕೆ ಅವ್ರಿಗಿನ್ನ ನೀನು ದೊಡ್ಡವರಾದೆ ಕಣಪ್ಪ ವಯಸ್ಸಲ್ಲಿ ಚಿಕ್ಕವನಾದರೂ ತುಂಬ ದೊಡ್ಡವನಾದೆ ನೀನು ಸತ್ಯಪ್ರಕಾಶ್ ಸರ್ ಬಗ್ಗೆ ನಾನು ನೀವೇನು ರೆಗ್ಯುಲರ್ ಗಾಂಧಿನಗರದವ್ರ ಥರ ಇಲ್ಲ ಅವರು ಒಂದೇ ನಾನು ಇಪ್ಪತ್ತ್ ಮೂರು ಬರ್ತೀನಿ ಅವ್ರು ಯಾರ ಬರಲಿ ಅಂತ ಬಂದೇ ಬರ್ತೀನಿ ಏನಿವಾಗ ಈ ಹಠಾಣೆ ನಮ್ಮನ್ನು ಬಂದಿರೋದು ಹಂಗಾಗಿ ನಿಮ್ಮನ್ನು ನಾನು ಯಾವಾಗಲೂ ಜ್ಞಾಪಿಸ್ಕೋಬೇಕು ಈ ಮರ್ಯಾಗಿಲ್ಲ ನಿಮ್ಮನ್ನು ನಾನು ಯಾವತ್ತೂ ಹಾಗೆ ಬಿಟ್ಟು ಇನ್ನೆಲ್ಲ ಕಲಾವಿದರು ಇಲ್ಲಿ ನಾನು ಶೆಟ್ರು ಸೇರಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀರ ಅದಕ್ಕಿಂತ ಹೆಚ್ಚಾಗಿ ನಾವಿಬ್ಬರೂ ಮಾಡಿರೋ ಜೊತೆ ನೀವೆಲ್ಲ ಮಾಡಿರೋದಕ್ಕೆ ಇವತ್ತು ಎಷ್ಟು ದೊಡ್ಡ ಕಳೆ ತುಂಬಿಕೊಂಡಿದೆ ಇದು ಮಿತ್ರ ಆಗ್ಬೋದು ನಮ್ಮ ಶಿಶಿರಾಗ್ಬೋದು ಇಲ್ಲ ಏನಪ್ಪಾ ಮಹಾಂತೇಶ ನಮ್ಮ ಅಮ್ಮ ಭಾವನ ಅವರು ಏನಪ್ಪ ಅಭಿ ಮತ್ತು ನಮ್ಮ ಇನ್ನೊಬ್ಬ ರಾಕೇಶ್ ಇದ್ದಾರೆ ಎಲ್ಲದ ರಾಕೇಶ್ ರಾಕೇಶ್ ಅವ್ನು ಭಯಂಕರವಾದ ನಟ ಆಮೇಲೆ ಒಳ್ಳೆ ನಿರ್ದೇಶಕ ಕೂಡ ಅವನು ಒಬ್ಬ ಒಳ್ಳೆ ನಿರ್ದೇಶಕ ಇದ್ದಾನೆ ಹಂಗಾಗಿ ಎಲ್ಲ ಸೇರಿ ಆ್ಯಕ್ಟ್ ಮಾಡಿದ್ದಕ್ಕೆ ಇವತ್ತು ನಾವಿಬ್ಬರು ಇಲ್ಲಿ ನಿಂತ್ಕೊಂಡಿದ್ದೀವಿ ನೀವೆಲ್ಲ ನಮಗೆ ಸಪೋರ್ಟ್ ಆಗಿ ನಿಂತಿದ್ದೀರಾ ನೀವೆಲ್ಲ ಹೆಗ್ ಕೊಟ್ಟಿದ್ದಕ್ಕೆ ನಾವು ಆ ಸ್ಥಾನಕ್ಕೆ ಇಲ್ಲಿ ಇವತ್ತು ಅದನ್ನು ಹೊರ್ಗಡೆ ಇನ್ನೇನು ಇಪ್ಪತ್ತ್ ಮೂರನೇ ತಾರೀಕು ಹೊರ್ಗಡೆ ಬಂದು ಮಾತಾಡ್ತೀವಿ ಸಂಗಾಗಿ ನಿಮ್ಮಗಳಿಗೆ ಮೊದಲನೇ ಥ್ಯಾಂಕ್ಸ್ ಹೇಳಬೇಕು ಹೆಣ್ಮಕ್ಳ ವಿಷಯ ಬಂದರೆ ಭಾವನಾ ಅವರು ರಚಿತಾ ರಾಮ್ ಅವರು ನನ್ನ ಮಗಳು ರಿತನ್ಯ ಮತ್ತು ಮಿಕ್ ಮಾಡಿದಂಥ ಮಿಕ್ಕಿದೆಲ್ಲ ಹೆಣ್ಮಕ್ಳಿಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ನಾನು ಮತ್ತು ಮಾತು ಕಡಿಮೆ ಇದ್ದರೂ ತುಂಬ ಅರ್ಥಗರ್ಭಿತವಾಗಿರಬೇಕು ಅನ್ನೋದಕ್ಕೆ ನಮ್ಮ ಮಾಸ್ತಿ ಶ್ರೀಕಾಂತು ಮತ್ತು ನಮ್ಮ ನಮ್ಮ ಮಂಡ್ಯದ ಮಂಡ್ಯದಿಂದ ಮಂಜು ಎಲ್ಲರೂ ಎಲ್ರಿಗೂ ಧನ್ಯವಾದಗಳು ಮತ್ತು ಇಡೀ ಟೀಮ್ ನೀವು ಯಾರು ವರ್ಕ್ ಮಾಡಿದ್ರು ನಿಮ್ಮ ಜೊತೆಯಲ್ಲಿ ನಾವು ನಾ ಆ್ಯಸ್ ಇಟ್ ಈಸ್ ಈಗ ನಾನು ಶೆಟ್ಟರು ಇಬ್ರು ಡೈರೆಕ್ಷನ್ ಟೀಮ್ ಮೇಲ್ ಮೇಲೆ ರೇಗ್ತಾನೆ ಇರ್ತೀವಿ ಲಾಸ್ಟ್ ಏನೋ ಅವ್ನ ಮೇಲೆ ರೇಗ್ಬಿಟ್ಟೆ ನಾನು ಅವಿನಾಶ್ ಮೇಲೆ ಎಲ್ಲ ಕರಿ ಅವ್ನ ಅವಿನಾಶ್ನಿಲ್ಲ ಅಂತ ಒಂದೇ ಕಣಪ್ಪ ನಾವು ಸ್ವಲ್ಪ ಏನೋ ನಮ್ಮ ನಾವು ಯಾರೋ ನಮ್ಮನ್ನು ಅಂದಂದು ಅಂದ್ ಪರ್ಫೆಕ್ಟ್ ಮಾಡಿಬಿಟ್ಟಿದ್ದಾರೆ ಸ್ವಲ್ಪ ಅದ್ರ ಬಗ್ಗೆ ಅದ್ರ ಕಡೆ ಗಮನ ನೋಡ್ತಾ ಇರ್ತೀವಿ ಇನ್ನೊಂದಷ್ಟು ಪರ್ಫೆಕ್ಟ್ ಆಗೋಣ ಅಂತ ಸೊ ತುಂಬ ಪರ್ಫೆಕ್ಟ್ ಆಗಿದ್ದಾಗ ಏನು ಸಣ್ಣದೇನೋ ತಪ್ಪುಕೊಂಡ್ರೆ ಬೈದಿರ್ತೀವಿ ಕ್ಷಮಿಸ್ಬಿಡಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಬಿಡಿ ನೀವೆಲ್ಲ ದೊಡ್ಡ ನಿರ್ದೇಶಕರಾಗಬೇಕು ನನಗೆ ಇದರ ಜೊತೆಯಲ್ಲಿ ಯಾವ ನನಗೊಂದೇ ಆಸೆ ಐತಿ ಈ ಥರದ್ದು ಒಂದು ಸಬ್ಜೆಕ್ಟ್ ನಾನು ಮಾಡಬೇಕು ಅಂದಾಗ ಇನ್ಫ್ಯಾಕ್ಟ್ ತಮ್ಮ ಸಿನಿಮಾಗಳು ಬಂದಾಗಲೂ ನಾನು ಆ ಒಂದು ಮೊಟ್ಟೆ ಕಥೆ ಎಲ್ಲ ನೋಡಿ ಬಾ ಎಂಥ ಕಲಾವಿದನ ಯಾ ಎಷ್ಟು ಡೇರ್ನೆಸ್ ಇವ್ರಿಗೆ ಅಷ್ಟು ಚೆನ್ನಾಗಿ ಅವ್ರನ್ನ ಅವರು ಪೋರ್ಟ್ರಿ ಮಾಡ್ಕೊಂಡು ಹೊರಗಡೆ ಬಂದ್ರಲ್ಲ ಅಂತ ಆಸೆ ಇತ್ತು ಬಹುಶಃ ನಾನು ನಾನೇನೂ ಅಂದ್ಕೊಂಡಿದ್ನಂದ್ರೆ ಯಾರ್ಯಾರು ಕಷ್ಟಪಟ್ಟು ಮೇಲೆ ಬರ್ತಾರೋ ಅವರೆಲ್ಲ ನೋಡಿ ನಾನು ನನ್ನ ಅಲ್ಲಿಗೆ ನಾನು ಹಿಂಗೆ ಅನ್ಭವಿಸಿದೆ ಅಲ್ವಾ ಅಂದ್ಕೊಂಡಾಗ ಯಾರ್ಯಾರು ಇಷ್ಟಪಡ್ತೀನಿ ಅವ್ರ ಜೊತೆಲ್ಲ ಆ್ಯಕ್ಟ್ ಇದ್ದೀನಿ ಸೊ ಹಂಗಾಗಿ ಆ ವಿಷಯದಲ್ಲಿ ನಿಮ್ಮ ಬಗ್ಗೆ ನಾನು ಆಗಿಲ್ಲ ಲೈಕ್ ಶಟ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಈಸ್ ಎ ಮ್ಯಾಗ್ನೆಟ್ ಆ ಒಂದು ಈ ಮ್ಯಾಗ್ನೆಟ್ ಇರುತ್ತಲ್ಲ ಹಂಗೆ ನೋಡಿದ ತಕ್ಷಣ ಹಂಗೆ ಅಂಟ್ಕೊಳ್ಬೇಕು ಅನಿಸುತ್ತೆ ಆ ಥರ ಒಂದು ಶಕ್ತಿ ಇರೋವಂಥ ಆ ಥರ ಒಂದು ಬ್ಲೆಸ್ಸಿಂಗ್ ಇರೋವಂಥ ಎಲ್ಲದಕ್ಕಿಂತ ಹೆಚ್ಚಾಗಿ ಅದ್ಯಾವುದು ನಾಟಕವೂ ಅಲ್ಲ ಅದ್ಯಾವುದು ಸುಮ್ಮನೆ ಸುಗ್ಳು ಅಲ್ಲ ಶಟ್ಟರು ಮಾತಾಡೋದು ಒಂದು ಒಂದು ಸೇಕ್ರೆಟ್ ಸೋಲ್ ಅಂತ ಹೇಳ್ಬೋದು ಅದು ನಾನು ನಿಮ್ಮಲ್ಲಿ ಕಂಡಿದ್ದೀನಿ ಸೊ ಹಂಗಾಗಿ ಅಲ್ಲೊಂದು ಒಂದು ಎನರ್ಜಿ ಇದೆ ಆ ಎನರ್ಜಿ ನಾವಿಬ್ಬರು ಇನ್ನೂ ತುಂಬ ಸಾಧಿಸೋದಿದೆ ಸಾಧನೆ ಮಾಡೇ ಮಾಡ್ತೀವಿ ಖಂಡಿತವಾಗ್ಲೂ ನಾನು ನಿಮಗೆ ಚಿರಋಣಿ ಆಗಿದ್ದೀನಿ ನನ್ನ ಆ ವಿಷಯದಲ್ಲಿ ನಾನು ಯಾವತ್ತೂ ಈ ಥರ ಬಿಲ್ಡಪ್ ತೆಗಿತಾರೆ ಆ ಥರ ಎಲ್ಲ ದಯವಿಟ್ಟು ತೆಗಿಯಪ್ಪ ನಾನು ಯಾವತ್ತೂ ನನಗೆ ಪಾತ್ರಗಳು ಮುಖ್ಯವಾಗಿರಬೇಕು ಹೊರತು ಅವ್ರು ಯಾರೋ ನನ್ನ ಓವರ್ಟೇಕ್ ಮಾಡ್ತಾರೆ ನನಗೆ ಯಾವತ್ತೂ ಅದಿಲ್ಲ ನನ್ನ ಮನಸ್ಸಲ್ಲಿ ಯಾವತ್ತೂ ನಾನು ಅಂದ್ಕೊಂಡೇ ಇಲ್ಲ ಅಂದ್ಕೊಳ್ಳೋದು ಇಲ್ಲ ನಾನು ನನಗೆ ನೀವು ಬಂದು ನಿಂತಾಗಲೇ ವಾವ್ ಅನ್ನಿಸ್ತು ಆಮೇಲೆ ನಿಮ್ದು ಎರಡು ಮೂರು ಶಾಟ್ ನೋಡಿದೆ ನಾನು ಜಡೇಶ್ ತೋರಿಸಿದಾಗ ಐ ಅದು ನೋಡ್ಬಿಟ್ಟು ಹೇಳಿದೆ ಈ ಥರ ನಮ್ಗೊಂದು ಕತೆ ಮಾಡೋಣ ಈ ಥರ ಅಂತ ಸೊ ಇನ್ನೇನು ಇಪ್ಪತ್ತ್ಮೂರನೇ ತಾರೀಕು ತುಂಬ ದಿವಸಗಳಿಲ್ಲ ಈಗಾಗಲೇ ಇಡೀ ಟೀಮ್ ಪ್ರಮೋಷನಲ್ಲಿ ಕೂತಿದ್ದೀವಿ ಈಗ ಸೊ ಹಂಗಾಗಿ ಶಕ್ಟ್ರೆ ತಾವು ಕೂಡ ಅಪ್ ಟು ಇಪ್ಪತ್ತ್ಮೂರವರ್ಗು ಒಂದೊಂದೇನೋ ಸಿನಿಮಾ ಬಗ್ಗೆ ಮರೀದಿರ ನನಗೋಸ್ಕರ ಒಂದೇನೋ ವಿಷಯ ಆಗ್ತಾ ಆಗ್ತಾ ದಯಮಾಡಿ ತಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಇವತ್ತಿಂದ ಹೌದು ನಾನು ಸ್ವಲ್ಪ ಈ ಸಿನಿಮಾ ಹತ್ರ ಬಂದಾಗ ತುಂಬ ತಲೆ ಕೆಡಿಸ ಇವತ್ತಿಂದ ನಾನು ಪ್ರಾಮಿಸ್ ಮಾಡಿ ಕ್ಯಾಮ್ರಾ ಮುಂದೆ ಆಗೋಯ್ತು ಆಗಿರೋ ಸಂಭಾಷಣೆ ಕ್ಯಾಮ್ರಾ ಮುಂದೆ ಆಗೋಯ್ತು ಇವಾಗ ಏನು ಆಪ್ಷನ್ ಇಲ್ಲ ಸರ್ಗೆ ಸೊ ಇವತ್ತಿಂದ ಪ್ರಮೋಷನ್ ಇಬ್ಬರೂ ಅಪ್ ಟು ಇಪ್ಪತ್ತ್ಮೂರವರೆಗೂ ಬಿಡೋದು ಬೇಡ ಆದರೆ ಫಸ್ಟ್ ಡೇ ಎಲ್ಲರೂ ಬನ್ನಿ ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ ದಯಮಾಡಿ ತಾವು ಸಮಯ ಮಾಡ್ಕೊಳ್ಳಿ ಬನ್ನಿ ಒಟ್ಟಿಗೆ ಸಖತ್ತಾಗಿರುತ್ತೆ ಎಲ್ಲ ಅಲ್ಲಿ ಎಂಜಾಯ್ ಮಾಡೋಣ ನಿಜವಾಗಿ ಒಂದು ದೊಡ್ಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಕೊಡುಗೆ ಕೊಡೋಕ್ಕೊಟ್ಟಿರೋವಂಥ ಜಡೇಶ್ ನಾನು ಕೂಡ ನಿನಗೆ ತುಂಬ ಅಭಾರಿಯಾಗಿ ಥ್ಯಾಂಕ್ಸ್ ಹೇಳ್ತಾ ನಿಮಗೂ ಕೂಡ ಆಗಿರ್ತೀನಿ ಸತ್ಯಪ್ರಕಾಶ್ ಸರ್ ಒಂದೇ ಒಂದು ಕಿವಿ ಮಾತು ನೋಡಿ ಇವಾಗಲೂ ಹೇಳ್ತೀನಿ ಜಡೇಶ್ ಈಗಲೇ ಅಡ್ಜಸ್ಟ್ ಮಾಡಿಕೊಂಡು ಇನ್ನೊಂದು ಕಥೆಗೆ ರೆಡಿ ಮಾಡ್ಕೊಳ್ಳಿ ಅಲ್ಲಲ್ಲ ಮಾಡ್ಕೊಳ್ಳಿ ಯಾಕಂದರೆ ನಮ್ಮಲ್ಲಿ ಯಾವಾಗಲೂ ಆಗೋದು ಹಿಂಗೆ ಕಾಂಬಿನೇಷನ್ಗಳು ಕಟ್ಟಿ ಹೊಡೆದಾಗ ಕಟ್ಟಿ ಮ್ಯಾಚ್ ಹೊಡಿತೀವಲ್ಲ ತಕ್ಕಂತ ಎಲ್ಲ ಪ್ಲೇಯರ್ಸು ದೂರ ದೂರ ಆಗೋಗ್ಬಿಡ್ತೀವಿ ಆ ದೂರ ದೂರ ಆಗಿರೋದೆ ನಮ್ಮ ವೀಕ್ನೆಸ್ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅದಕ್ಕೆ ನಾವೇನು ಹೇಳ್ಬೋದು ಅಂದರೆ ನಿರ್ದೇಶಕನ್ನ ಬಿಡಬೇಡಿ ಚೆನ್ನಾಗಿ ಸಾಕೊಳ್ಳಿ ಯಾಕಂದ್ರೆ ನೀವು ನಾಟಕ ಮಾಡಲ್ಲ ಮೋಸ ಮಾಡಲ್ಲ ಸ್ವಲ್ಪ ಮುಂಚ್ಕೊಂತೀರ ಇಲ್ಲ ಫೋನ್ ಇತ್ತಲ್ಲ ಇಲ್ಲ ಕೈಗೆ ಸಿಕ್ಕಲ್ಲ ತಾನೆ ಇದು ನಮ್ಗೆ ಕಾಮನ್ ಆಗ್ಬಿಟ್ಟಿದೆ ಹಂಗನ್ಬಿಟ್ಟು ನೀವು ಕೆಟ್ಟವ್ರಲ್ಲ ನೀವು ದಿಲ್ದಾರ್ ನೀವು ನಿಮ್ ದಿಲ್ಗೆ ನನ್ನ ನಿಮ್ಮ ನಿಮ್ ಹ್ಯಾಟ್ಸ್ ಆಫ್ ನನ್ನ ಕಡೆಯಿಂದ ಯಾರು ಬಂದ್ರು ನಾನು ನಿಂತ್ಕೊಂತೀನಿ ಅಂತೀರಲ್ಲ ಅದೇ ನಿಮ್ ದೊಡ್ಡ ಶಕ್ತಿ ಸೊ ಹಂಗಾಗಿ ಇವಾಗ ಜನರೇಶ್ನ ಲಾಕ್ ಮಾಡಿ ಬೀಗದ ನಾವು ಇದೀವಿ ನಮ್ಮನ್ನು ಯೂಸ್ ಮಾಡಿ ಬಿಡಬೇಡಿ ಸ್ವಾಮಿ ಬಗ್ಗೆ ಸ್ವಾಮಿ ಜೊತೆಯಲ್ಲಿ ಕರ್ಣ ಸ್ವಾಮಿ ಗೊತ್ತಿಲ್ಲ ಅವ್ನು ಕೆಲವ್ರದ್ದು ಕೈ ರುಚಿ ಅಡುಗೆಯಲ್ಲಿ ಸುಮ್ಮನೆ ಹಂಗೆ ಹಂಗೆ ಹಾಕಿದ್ರೆ ಅಡುಗೆ ಆಗುತ್ತೆ ತುಂಬ ರುಚಿ ಅಂತಾರಲ್ಲ ಹಂಗೆ ಎಲ್ಲ ಕೊಟ್ಟಿದ್ದೀವಿ ಇದರಲ್ಲಿ ಎಲ್ಲನೂ ಕೊಟ್ಟಿದ್ದಾರೆ ಪ್ರೊಡ್ಯೂಸರು ಸ್ವಾಮಿ ಹಂಗೆ ಇಟ್ಕೊಂಡ ಅಂದರೆ ಕ್ಯಾಮ್ರಾನ ಅದೇನೂ ಗೊತ್ತಿಲ್ಲ ಅದೊಂದು ಮ್ಯಾಜಿಕ್ ಅದು ಎಷ್ಟೋ ಅದ್ಭುತವಾಗಿ ನನಗೆ ನನಗೊಬ್ಬ ತಮ್ಮ ಅವನು ಸೊ ಹಂಗಾಗಿ ನಾನು ಅವನು ಇವನು ಅಂತ ಮಾತಾಡ್ತೀನಿ ಯಾಕೆಂದರೆ ಅವ್ನು ಅವ್ನು ಚಿಕ್ಕ ಕೂಡ ಚಿಕ್ಕವನಿಂದ ನಾನು ನೋಡಿದ್ದೀನಿ ಜೊತೆಯಲ್ಲಿ ಕಾರಣ ಅವರಿಬ್ಬರು ಪಾರ್ಟ್ನರ್ಶಿಪ್ ಹೆಂಗಿದೆ ಅಂದರೆ ಅದರ ರಿಸಲ್ಟೇ ನಮ್ಮ ಈ ಟೀಸರ್ ಆಗ್ಬೋದು ಸಿನಿಮಾ ಆಗ್ಬೋದು ಅವ ಅದ್ಭುತವಾದ ಒ ಪಿ ನಮ್ಮ ಸ್ವಾಮಿ ಒನ್ಸ್ ಅಗೇನ್ ಕಾರಣ ನೀನು ಕೂಡ ಬಂದಿಲ್ಲ ಸೊಂಗಾಗಿ ನಿಂಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಜೊತೆಯಲ್ಲಿ ಜಡೇಶ್ನ ತುಂಬ ಒಳ್ಳೆ ಗೆಳೆಯನಾದ ಸುಧಾಕರ್ ಸುಧಾಕರ್ ಆಚೆ ಬರಲ್ಲ ಬಾಯ್ಲಿ ಸುಧಾಕರ್ ಬಾಯ್ಲಿ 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 ಸುಧಾಕರ್ ಆಚೆ ಬರಲ್ಲ ಮಾತಾಡಲ್ಲ ಏನೂ ಮಾಡಲ್ಲ ಬರೀ ಜಡೇಶ್ ಸಪೋರ್ಟನ್ನು ಮಾಡ್ಕೊಂಡಿರ್ತೀಯ ನೀನು ಇಷ್ಟು ಕೆಲಸಗಳ ಹಿಂದೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತಹ ಒಂದು ಅದ್ಭುತವಾದ ಮನುಷ್ಯ ತುಂಬಾ ಖುಷಿ ಆಗುತ್ತೆ ಸಟ್ರೆ ನನಗೆ ಏ ನಾನು ಆಗಲಿ ಆತನ ಪಾಂಡದ ಅಂತ ಜೊತೆಯಲ್ಲೇ ನಿಂತ್ಕೊಂಡು ಎಲ್ಲ ವಹಿಸ್ಕೊಂಡು ಮಾಡೋದು ಇದು ನಿಜವಾಗಲೂ ನಿಮ್ಮಂಥವ್ರು ನಮಗೂ ಕೂಡ ಬೇಕು ಸಿಗೋದು ಕಷ್ಟ ನಮಗೆ ಏನು ಮಾಡೋದು ಈ ಅಷ್ಟು ಭಯಂಕರವಾದ ಕಾಲ ಇವಾಗ ನನಗೊಂದು ಇಬ್ಬರು ಮೂರು ಕೋಟಿ ದಯವಿಟ್ಟು ಈ ಮಧ್ಯೆ ಇನ್ನೂ ಒಂದು ಇನ್ನೂ ಎರಡು ಮೂರು ಸಾಂಗ್ ರಿಲೀಸ್ ಮಾಡ್ತೀವಲ್ಲ ಮೂರು ಸಾಂಗ್ ರಿಲೀಸ್ ಮಾಡ್ತೀವಿ ಹದಿಮೂರನೇ ತಾರೀಕು ಯಾವ ಸಾಂಗಪ್ಪ ಹಾಂ ಹದಿಮೂರನೇ ತಾರೀಕು ನಿಂಗವ್ವ ನಿಂಗವ್ವ ಅಂತ ಒಂದು ತುಂಬ ಒಳ್ಳೆಯ ಸಾಂಗ್ ರಿಲೀಸ್ ಮಾಡ್ತಾ ಇದ್ವಿ ಅವತ್ತು ಕೂಡ ಹಿಂಗೆ ಎಲ್ಲ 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 ಹೀಗೆ ಸೇರಿ ಅದನ್ನು ಎಂಜಾಯ್ ಮಾಡೋಣ ಅದಾದಮೇಲೆ ರಿತನ್ಯ ಅದೊಂದು ಸಾಂಗ್ ಮಾಡ್ತೀವಿ ಅದಾದಮೇಲೆ ಟ್ರೈಲರ್ ಟ್ರೈಲರ್ ಲಾಂಚ್ ಮಾಡ್ತೀವಿ ಈ ಥರದ್ದು ಎಲ್ಲ ಮತ್ತೆ ಮತ್ತೆ ಸೇರಿ ಫುಲ್ಲು ಎಂಗೇಜಿಂಗ್ ಆಗಿರ್ತೀವಿ ನಿಮ್ಮೆಲ್ಲರ ಆರೈಕೆ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಎಲ್ಲ ಕಲಾವಿದರ ಮೇಲೆ ಇರಲಿ ನೀವೆಲ್ಲ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಾ ಅಂತ ಕೇಳ್ಕೊತಾ ಈ ಮಾತನ್ನ ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ಎಷ್ಟು ಕ್ಯೂಟ್ ಕನ್ವರ್ಸೇಷನ್